ಇವತ್ತ ಬುದ್ಧ ಪೂರ್ಣಿಮೆಯ ವಿಶೇಷತೆ ಏನಪ್ಪಾ ಅಂತಂದ್ರೆ, ಈ ಜಗತ್ತಿಗೆ ಬೇಕಾಗಿರುವ ಬೇಕಾಗಿರುವಂಥದ್ದು ಯುದ್ಧ ಅಲ್ಲ, ಬುದ್ಧ. ಅದಕ್ಕೆ ಈಗ ನಿನ್ನ ಮೊನ್ನೆ ಇಂಡಿಯಾ ಪಾಕಿಸ್ತಾನ ಯುದ್ಧ ಆಯಿತು. ಅದು ಸುಸಂದರ್ಭ ಏನಪ್ಪಾ ಅಂದ್ರೆ, ಇವತ್ತು ಹನ್ನೆರಡನೇ ತಾರೀಕು ಬುದ್ಧ ಪೂರ್ಣಿಮೆ. ಇ- ಇದೇ ಇದೇ ಸಂದರ್ಭದಲ್ಲಿ ಯುದ್ಧವನ್ನು ನಿಂದಿರಿಸಿ ಜಗತ್ತಿಗೆ ಶಾಂತಿ ಸೌಹಾರ್ದತೆಯನ್ನ ಸಂದೇಶವನ್ನು ಕೊಟ್ಟಂತ ಬುದ್ಧನನ್ನ ಬುದ್ಧನ ಪೂ- ಪೂರ್ಣಿಮೆಯಂದು, ಬುದ್ಧ ಜನ್ಮ ಜನ್ಮಿಸಿದಂತಹ ದಿನದಂದು ಯುದ್ಧವನ್ನು ನಿ- ನಿಲ್ಲಿಸಿ ಒಂದು ಶಾಂತಿ ಸೌಹಾರ್ದತೆಯನ್ನ ಜಗತ್ತಿನಲ್ಲಿ ಸ್ಥಾಪಿಸುವಂತ ಮಹಾನ್ ಕಾರ್ಯವನ್ನ ಆ, ನಡೆದಂಥ ದಿನ. ಮತ್ತು ಬಹುತೇಕ ರಾಷ್ಟ್ರಗಳು ಬುದ್ಧ ವಿಶೇಷವಾಗಿ ನಮ್ಮ ದೇಶದಲ್ಲಿ ಹುಟ್ಟಿರುವ ಕಾರಣಕ್ಕಾಗಿ ನಾವು ಇತ್ತೀಚಿನ ದಿನಗಳಲ್ಲಿ ಬುದ್ಧ ಬಹಳ ಬೆಳಕಿ ಬೆಳಕಿಗೆ ತ- ತರಂತ ತರ್ತಕ್ಕಂಥ, ಸೋಷಿಯಲ್ ಮೀಡಿಯಾಗಳ ಮುಖಾಂತರ ಬೆಳಕಿಗೆ ಬರ್ತಕ್ಕಂಥ ಕೆಲಸ ಆಗಿದೆ. ಹಾಗೆ ಬುದ್ಧನ ಬಹುತೇಕ ವಿಚಾರಗಳನ್ನ ಇವತ್ತಿನ ದಿವಸ ಎಲ್ಲ ಮರೆಮಾಚಿ ಹೋಗಿರುವ ಕಾರಣ ಆ.